ನಮಸ್ಕಾರ ವೀಕ್ಷಕರೇ, ವೈವಾಹಿಕ ಜೀವನದಿಂದ ದೂರ ಉಳಿದಿದ್ದ ಪತಿರಾಯ ನಡೆಸಿರುವ ಏಕಾಏಕಿ ಹಲ್ಲೆಯಿಂದ ಹೆಂಡತಿ, ಅತ್ತೆ ಸೇರಿದಂತೆ ಒಂದೇ ಕುಟುಂಬದ ಮೂವರು ಚಾಕುವಿನ ಇರಿತಕ್ಕೆ ಗುರಿಯಾಗಿರುವ ಘಟನೆ ಬುಧವಾರ ಸಂಜೆ ಪಾತಪಾಳ್ಯ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಬಾಗೇಪಲ್ಲಿ ತಾಲೂಕಿನ ಗಡಿಗೆ ಅಂಟಿಕೊಂಡಿರುವ ಆಂಧ್ರಪ್ರದೇಶದ ಲೇಪಾಕ್ಷ ಮಂಡಲ್ನ ಗಂಗಮ್ಮದಿನ್ನೆ ಗ್ರಾಮದ ರೋಜಾ, ದಿನೇಶ್, ಲಲಿತಮ್ಮ ಆರೋಪಿ ನಾಗರಾಜುವಿನ ಚಾಕುವಿನ ಇರಿತಕ್ಕೆ ಗುರಿಯಾಗಿರುವ ಗಾಯಾಳುಗಳಾಗಿದ್ದಾರೆ. ಲೇಪಾಕ್ಷ ಮಂಡಲ್ನ ಬಂಧಿತ ಆರೋಪಿ ನಾಗರಾಜುಗೆ ಇರಿತಕ್ಕೊಳಗಾಗಿರುವ ಲಲಿತಮ್ಮ ಅತ್ತೆಯಾಗಿದ್ದು, ರೋಜಾ ಹೆಂಡತಿಯಾಗಿರುತ್ತಾರೆ. ಇನ್ನು ದಿನೇಶ್ ಭಾವ ಮೈದನಾಗಿರುತ್ತಾನೆ. ಬಾಗೇಪಲ್ಲಿ ತಾಲೂಕಿನ ಪಾತಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಿಳ್ಳೂರು ಗ್ರಾಮದಲ್ಲಿ ಪ್ರತಿ ಬುಧವಾರ ವಾರದ ಸಂತೆ ನಡೆಯುತ್ತಿದ್ದು, ಆಂಧ್ರಪ್ರದೇಶದ ವಿವಿಧ ಕಡೆಗಳಿಂದ ಬಂದು ವ್ಯಾಪಾರ ವಹಿವಾಟು ನಡೆಸಿಕೊಂಡು ಹೋಗುವುದು ವಾಡಿಕೆಯಾಗಿದೆ. ಇನ್ನು ಕೌಟುಂಬಿಕ ಕಾರಣಗಳಿಂದ ಕಳೆದ ಎರಡು ತಿಂಗಳಿಂದ ಆರೋಪಿ ನಾಗರಾಜು ಹೆಂಡತಿ ರೋಜಾ ಸಾಂಸಾರಿಕ ಜೀವನದಿಂದ ದೂರ ಉಳಿದಿರುತ್ತಾರೆ. ನನ್ನ ಹೆಂಡತಿಯನ್ನ ನನ್ನ ಜೊತೆ ಸಂಸಾರಕ್ಕೆ ಕಳುಹಿಸಿಕೊಡಿ ಎಂದು ಅತ್ತೆಯ ಮೇಲೆ ಗಲಾಟೆ ಮಾಡುತ್ತಿದ್ದ ನಾಗರಾಜು ಬುಧವಾರ ಸಂಜೆ ಬಿಳ್ಳೂರು ಗ್ರಾಮದ ವಾರದ ಸಂತೆ ವ್ಯಾಪಾರದಲ್ಲಿ ತೊಡಗಿಸಿಕೊಂಡಿದ್ದ ಮೂವರ ಮೇಲೆ ಹಲ್ಲೆ ನಡೆಸಿ ಮನಬಂದಂತೆ ಚಾಕುವಿನಿಂದ ಇರಿದಿದ್ದಾನೆ. ಇನ್ನು ಬಾಗೇಪಲ್ಲಿ ತಾಲೂಕಿನ ಪಾತಪಾಳ್ಯ ಠಾಣೆ ಪೊಲೀಸರು ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟು ಆರೋಪಿ ನಾಗರಾಜುನನ್ನ ಬಂಧಿಸಿ ಪ್ರಕರಣ ದಾಖಲಿಸಿಕೊಂಡು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರುತ್ತಾರೆ. P Manjunath Reddy, news twenty one Kannada, Bagepalli. ಹೆಚ್ಚಿನ ಮಾಹಿತಿಗಾಗಿ ನ್ಯೂಸ್ ಟ್ವೆಂಟಿ ಒನ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ. ಧನ್ಯವಾದಗಳು.